ಈ ಗೊಬ್ಬರ ನೋಡ್ರಿ, ತುಂಬಿಕೊಡೋ ಕೆಲಸ ಓದ್ತಿದ್ರ ಎಲ್ಲ ಹಾಕೋದೀಗ. ಏ ಬಾ ಹಂಗೆ, ಸೂಪರ್ ಅಲ್ಲ ನೀನು. ಅವ ಪೊಕ್ಕಲ್ಲ ಅವ. ಹೇ, ಸುಸ್ತಾಗೋಯ್ತು. ನೀನೇ ಗುಡ್ ಬಾಯ್. ಬಾ, ಹೋಗೋ, ವಾಪಸ್ ಹೋಗೋ, ಬಾ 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 ಬಾ. ಇಲ್ಲಿ ನೋಡ್ರಿ, ಕುಸ್ತಿ ಸ್ಟಾರ್ಟ್. ಆ ಡುಮ್ಮನಿಗೆ ಅಮ್ಮ ಮತ್ತೆ ಇನ್ನೊಂದು ಬಡಕೆ ಇಬ್ರು ಸೇರಿ ಕಚ್ತಾ ಇದ್ವಿ. ಅಮ್ಮ ಮಕ್ಕಳ ಕುಸ್ತಿ. ಗೊಬ್ಬರ ಗಿಬ್ಬರ ಸೋಕ್ ಮುಗೀತೆ. ಈಗ ಮನೆಗೆ ಹೋಗಿ ಒಂದು ಮಸ್ತ್ ಸ್ನಾನ ಮಾಡ್ಬೇಕಾ. ಹಾಗೆ ಚಳಿ ಕಾಸ್ತು ಕೂತ್ಬಿಡು ಸ್ವಲ್ಪ ಹೊತ್ತು. ಈಗ ಸ್ವಲ್ಪ ಕಾಲು ತೊಳಿಬೇಕಲ್ಲ. ಕಾಲು ತೊಳಿಕ್ ಮಸ್ತ್ ಜಾಗ ನೋಡ್ರಿ ಇದು. ಹಿಂಗೆ ಕಾಲ್ಗಿರ್ತದಲ್ಲ, ಇಲ್ಲಿ ಬಂದು ಹಿಂಗೆ ಬುಟ್ಟಿ ಗಿಟ್ಟಿ ಎಲ್ಲ ತೊಳೆದೆ ಒಂದು ರೌಂಡ. ಸೀದಾ ಮನೆಗೆ ಹೊಂಟು ಬಿಡುವ.